ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ಅದೇ ರೀತಿಯಾಗಿ ಭಾರತದಲ್ಲಿ ಈ ಒಂದು ಮೂರು ಬ್ಯಾಂಕು ಸುಮಾರು ಆರು ತಿಂಗಳು ಬಂದ್ ಮಾಡ್ತಿದ್ದಾರೆ. ಒಂದು ಸ್ನೇಹಿತರೆ, ಈ ಒಂದು ಮೂರು ಬ್ಯಾಂಕ್ನಲ್ಲಿ ನಿಮ್ಮ ಅಕೌಂಟ್ ಇರಬಹುದು, ಅದೇ ರೀತಿಯಾಗಿ ಠೇವಣಿ ಮಾಡೋದಕ್ಕೆ ಅವಕಾಶ ಇರಲ್ಲ ಇನ್ನು ಆರು ತಿಂಗಳವರೆಗೆ. ಅದ ನಂತರ ಹೊಸದಾಗಿ ಅಕೌಂಟ್ ತೆರೆಯೋದಕ್ಕೆ ಅವಕಾಶ ಇರಲ್ಲ, ಇನ್ನು ಅಮೌಂಟ್ ತೆಗೆದು ಹಾಕೋದು ಅದು ಕೂಡ ಅವಕಾಶ ಇರಲ್ಲ, ಆರು ತಿಂಗಳವರೆಗೆ ಬಂದಿರತ್ತೆ. ಆ ಒಂದು ಮೂರು ಬ್ಯಾಂಕ್ ಯಾವುದು, ಅದರ ನಂತರ ಯಾಕೆ ಈ ರೀತಿಯ ಕಾರಣದಿಂದ ರದ್ದು ಮಾಡ್ತಿದ್ದಾರೆ ಆರು ತಿಂಗಳು, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನೆ ತನಕ ನೋಡಿ ನೋಡಿ ನಿಮ್ಮ ಹತ್ರ ಏನಾದ್ರು ಬ್ಯಾಂಕ್ ಅಕೌಂಟ್ ಇತ್ತಂದ್ರೆ ವಿಡಿಯೋ ಕೊನೆ ತನಕ ನೋಡ್ಲೇಬೇಕು. ಆ ಒಂದು ಮೂರು ಬ್ಯಾಂಕ್ ಯಾವುದು, ಅದ ನಂತರ ಯಾಕೆ ಆರು ತಿಂಗಳವರೆಗೆ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಎಲ್ಲರ ಹತ್ರ ಬ್ಯಾಂಕ್ ಇರತ್ತೆ, ಶೇರ್ ಮಾಡಿ, ತುಂಬಾ ಜನರಿಗೆ ಯೂಸ್ ಆಗತ್ತೆ. ನೋಡಿ ಸ್ನೇಹಿತರೆ, ಈಗ ನೋಡಿರ್ಬೋದು ಕರ್ನಾಟಕ ರಾಜ್ಯದಲ್ಲಿ ಅದೇ ರೀತಿಯಾಗಿ ಭಾರತದಲ್ಲಿ ಈಗಾಗಲೇ ಬ್ಯಾಂಕ್ಗಳು ಬಂದ್ ಆಗಿದ್ದಾವೆ. ಸುಮಾರು ಮೂರು ಬ್ಯಾಂಕ್ಗಳನ್ನ ಬಂದ್ ಮಾಡಿದ್ದಾರೆ ಕರ್ನಾಟಕ, ಅದೇ ನಂತರ ಭಾರತದಾದ್ಯಂತ. ಸುಮಾರು ಆರು ತಿಂಗಳೊಳಗೆ, ಅಂದ್ರೆ ಒಂದು ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರು ದಿನ, ನಾಲ್ಕು ದಿನ ಅಲ್ಲ, ಆರು ತಿಂಗಳವರೆಗೆ ಈ ಒಂದು ಬ್ಯಾಂಕ್ಗಳು ಬಂದಿರತ್ತೆ. ಮೂರು ಬ್ಯಾಂಕ್ ಅಷ್ಟೇ ಕೊಟ್ಟಿದ್ದಾರೆ. ಆರ್ ಬಿ ಐ ರಿಲೀಸ್ ಮಾಡಿದಂತ ಲಿಸ್ಟ್ನಲ್ಲಿ ಮೂರು ಬ್ಯಾಂಕ್ ಮಾತ್ರ ಕೊಟ್ಟಿದ್ದಾರೆ. ಆ ಒಂದು ಮೂರು ಬ್ಯಾಂಕ್ ಅಂತ ಯಾವುದು ಏನು ಅಂತ ತಿಳಿಸ್ಕೊಡ್ತೇನೆ ನೋಡಿ. ಮೊದಲನೇದಾಗಿ ಅವರು ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಸ್ವಲ್ಪ ನೋಡಿ. ಇಲ್ಲಿ ಈ ನಿರ್ಬಂಧ ತೆಗೆದುಹಾಕಲು ಸಹ ನಿರ್ದೇಶನ ತೆಗೆದುಕೊಳ್ಳಿರಬಹುದು. ಈ ಪಟ್ಟಿಯಲ್ಲಿ Innovative Cooperative Urban Bank Limited ಅಂತೇಳಿ ಇದು ದೆಹಲಿಯಲ್ಲಿರುವಂಥ ಬ್ಯಾಂಕು. ಅದೇ ರೀತಿಯಾಗಿ the Industrial Cooperative Bank ಅಂತೇಳಿ ಇದು ಗುವಾಹಟಿಯಲ್ಲಿರತ್ತೆ. ಅದ ನಂತರ ಮತ್ತು the cooperative bank limited ಅಂತೇಳಿ ಇದು ಮುಂಬೈದಲ್ಲಿರತ್ತೆ. ಈ ಒಂದು ಮೂರು ಬ್ಯಾಂಕನ್ನ ಬಂದ್ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಆರು ತಿಂಗಳ ತನಕ ಏನೇನ ಇದರಲ್ಲಿ ಸಿಗೋದಿಲ್ಲ ಅಂದ್ರೆ, ಮೊದಲನೇದಾಗಿ ಹಣವನ್ನ ತೆಗೆಯೋದಕ್ಕೆ ಅವಕಾಶ ಇಲ್ಲ. ಎ ಟಿ ಎಂ ಚಾಲ್ತಿಯಲ್ಲಿರತ್ತೆ, ಆದ್ರೆ ಹಣ ತೆಗೆಯೋದಕ್ಕೆ ಅವಕಾಶ ಇಲ್ಲ. ಹೊರಗಿಂದ ತೆಗೆಯಬಹುದು, ಆದ್ರೆ ಬ್ಯಾಂಕಿನಲ್ಲಿ ಹೋಗಿ ನೀವು ಯಾವುದೇ ರೀತಿಯಾಗಿ ತೆಗೆಯೋದಕ್ಕೆ ಅವಕಾಶ ಅವಕಾಶ ಇಲ್ಲ, ಇದು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವು ಠೇವಣಿ ಮಾಡೋದಕ್ಕೆ ಅಂದ್ರೆ ಈಗ ಅಮೌಂಟ್ ಹೋಗಿ ಇಡಬೇಕಂದ್ರೆ ಕೂಡ ಅಲ್ಲಿ ಅವಕಾಶ ಇಲ್ಲ. ಬ್ಯಾಂಕ್ ಚಾಲ್ತಿ ಇರತ್ತೆ, ಆದ್ರೆ ಆ ಒಂದು ಬ್ಯಾಂಕನ್ನ ವಹಿವಾಟುಗಳೆಲ್ಲ ಕೂಡ ನಿಷೇಧ ಮಾಡಿದ್ದಾರೆ. ಕೆಲವು ಕಾರಣ ಇದಾವೆ, ಆ ಒಂದು ಕಾರಣನ ಯಾವುದು ಏನು ಅಂತಂತ ಕೆಲವು ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ. ನನಗೆ ಸಂಪೂರ್ಣ ಮಾಹಿತಿ ಬಂದಿಲ್ಲ, ಆದ್ರೆ ಕೆಲವು ಮಾಹಿತಿ ನಮಗೆ ಅನುಕೂಲಕ್ಕಾಗಿ ಯಾವ್ದು ಏನು ಅಂತ ತಿಳಿಸ್ಕೊಡ್ತಾನೆ. ನೋಡಿ ಸ್ನೇಹಿತರೆ, ನವದೆಹಲಿಯಲ್ಲಿರುವಂತ ಈ ಒಂದು ರಿಸರ್ವ್ ಬ್ಯಾಂಕ್ ಮೂರು ಬ್ಯಾಂಕ್ಗಳ ವಿರುದ್ಧ ಕಠಿಣ ಕ್ರಮ ಕೈಗೊಂಡಿದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಈ ಬ್ಯಾಂಕ್ ನಿಯಂತ್ರಣ ಕಾಯ್ದೆಯ ಸೆಕ್ಷನ್ ಮೂವತ್ತೈದು ಎ ಮತ್ತು ಅದೇ ರೀತಿಯಾಗಿ ಐವತ್ತಾರರ ಅಡಿಯಲ್ಲಿ ಈ ನಿರ್ಬಂಧವನ್ನು ವಿಧಿಸಲಾಗಿದೆ. ಈ ಮೂರು ಬ್ಯಾಂಕುಗಳು ಜುಲೈ ನಾಲ್ಕರಿಂದ ತಮ್ಮ ವ್ಯವಹಾರವನ್ನು ಮುಚ್ಚುವಂತೆ ಆದೇಶಿಸಲಾಗಿದೆ. ಅಂದ್ರೆ ಈಗಾಗಲೇ ಜುಲೈ ನಾಲ್ಕನೇ ತಾರೀಕಿನಿಂದಾನೇ ಈ ಎಲ್ಲ ಬ್ಯಾಂಕ್ಗಳು ಮೂರು ಬಂದ್ ಆಗಿದ್ದಾವೆ. ಈಗ ಉಳಿದಂತ ಬ್ಯಾಂಕ್ ಕೂಡ ಬಂದ್ ಆಗ್ಬೋದು. ಅಂದ್ರೆ ಈಗ ಕ್ರಮ ತೆಗೆದುಕೊಂಡಿದ್ದಾರೆ. ಯಾವುದಂದ್ರೆ ಸೆಕ್ಷನ್ ಮೂವತ್ತೈದು ಎ ಮತ್ತು ಐವತ್ತಾರರ ಅಡಿಯಲ್ಲಿ ಈ ಒಂದು ನಿರ್ಬಂಧ ಹೇರಿದ್ದಾರೆ. ಆರ್ ಬಿ ಐ ನಿಯಮಗಳ ಪ್ರಕಾರ ಈ ಒಂದು ನಿರ್ಬಂಧ ಕೊಟ್ಟಿದ್ದಾರೆ. ಸುಮಾರು ಆರು ತಿಂಗಳವರೆಗೆ ಈ ಒಂದು ಬ್ಯಾಂಕು ನಿಷೇಧ ಮಾಡಿದ್ದಾರೆ. ಇನ್ನು ಮತ್ತೊಂದು ರೂಲ್ಸ್ ಬರ್ಬೋದು. ಈ ಉಳಿದಂತ ಬ್ಯಾಂಕ್ ಇದಾವಲ್ಲ, ಕೆನರಾ ಬ್ಯಾಂಕು, ಅದ ನಂತರ S B I bank, I C I C bank, ಈ ರೀತಿಯಾಗಿ H D F C bank, ಇದಕ್ಕೂ ಕೂಡ ನಿರ್ಬಂಧ ಆಗಬಹುದು. ಮೊನ್ನೆ ಕರ್ನಾಟಕ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿತ್ತು, ಈ ಒಂದು ಬ್ಯಾಂಕ್ಗಳಲ್ಲಿ ದರೋಡೆಕೋರಿ ಆಗ್ತಿದೆ, ಒಂದು ಸಾವಿರ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ, ಈ ರೀತಿಯಾಗಿ News ಬಂದಿತ್ತು. ಅದು ನನಗೆ ಅಷ್ಟರ ಮಟ್ಟಿಗೆ ನಿಜಾನೋ ಸುಳ್ಳು ಅಂತ ನನಗನ್ಸು ಅನಿಸಿಲ್ಲ. ಅದೇ ಒಂದು ಕಾರಣಕ್ಕೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿಲ್ಲ. ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ಬೇಕಾ ಬೇಡ ಅಂತ ಕಮೆಂಟ್ನ ತಿಳಿಸಿ. ಯಾರು ಕರ್ನಾಟಕ ಬ್ಯಾಂಕ್ದಲ್ಲಿ ಅಕೌಂಟ್ ಇದಾವಲ್ಲ ಕಮೆಂಟ್ನ ತಿಳಿಸಿ. ಒಟ್ಟಾರೆ ಹೇಳ್ಬೇಕಂದ್ರೆ ಈ ಒಂದು ಕಾರಣಗಳಿಂದ ಈ ಒಂದು ಮೂರು ಬ್ಯಾಂಕನ್ನ ನಿಷೇಧ ಮಾಡ್ತಿದ್ದಾರೆ ಆರು ತಿಂಗಳು. ಆಗಲೇ ತಿಳಿಸ್ಕೊಟ್ಟಿರುವಂತೆ ಮತ್ತೊಂದು ಸಲ ನೋಡಿ, ಈ ಒಂದು ಇನ್ಸೂಸ್ Innovator cooperative urban bank limited ಅಂತ ಇದು ನವದೆಹಲಿಯಲ್ಲಿ ಇರತ್ತೆ. ಅದ ನಂತರ the industrial cooperative bank limited Guwahati, ಅದ ನಂತರ the cooperative bank limited ಇದು ಮುಂಬೈ ಸೇರಿದಂತೆ ಆರು ತಿಂಗಳವರೆಗೆ ಇದನ್ನ ಬಂದ್ ಮಾಡ್ತಿದ್ದಾರೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಆರ್ ಬಿ ಐದಿಂದನೂ ಬಂದ್ ಆಗ್ತಾ ಇದೆ. ಏನಾದ್ರು ಡೌಟ್ ಇತ್ತಂದ್ರೆ ಕಮೆಂಟ್ನ ತಿಳಿಸಿ.